Samskruthi Adithyalokesh YouTube channel Mysuru. ನಮ್ಮ ಸಂಸ್ಕೃತಿ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ನಿಂದ ಸಮಾಜಕ್ಕೆ ಅನುಕೂಲಕರವಾಗಿರುವಂತಹ ಕೆಲಸ ಕಾರ್ಯಗಳನ್ನು ಮಾಡ್ತೀವಿ. ಆ ನಿಟ್ಟಿನಲ್ಲಿ ಮೈಸೂರು ಯೋಗೀಶ್ ಟ್ರಸ್ಟ್ ಹಾಗೂ ಕಂಪನಿಯು ಬೆಂಗಳೂರು ತಂಡದಿಂದ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಉಚಿತ ಫುಟ್ ಪಲ್ಸ್ ಥೆರಪಿ ಶಿಬಿರವನ್ನು ಏರ್ಪಾಡು ಮಾಡಿದ್ದಾರೆ. ಮೈಸೂರಿನ ಬ್ರಿಗೇಡ್ ಅಪಾರ್ಟ್ಮೆಂಟ್ ಅಲ್ಲಿ ದಿನಾಂಕ ಐದು ಒಂದು ಎರಡ್ ಸಾವಿರದ ಇಪ್ಪತ್ತಾರರಿಂದ ಹದಿನೈದು ಒಂದು ಎರಡ್ ಸಾವಿರದ ಇಪ್ಪತ್ತಾರರಿಗೆ ಏರ್ಪಾಡು ಮಾಡಿದ್ದಾರೆ. ದಯಮಾಡಿ ಉಚಿತವಾಗಿರ್ತಕ್ಕಂಥ ಈ ಒಂದು ಶಿಬಿರದಲ್ಲಿ ಭಾಗವಹಿಸಿ ಥೆರಪಿಯಲ್ಲಿ ಚಿಕಿತ್ಸೆಯನ್ನು ಪಡೆದುಕೊಂಡು ನಿಮ್ಮ ಕಾಲುಗಳಿಂದ ತೊಂದರೆಗಳಿದೆ, ನಿಮ್ಮ ದೇಹದಲ್ಲಿ ಏನೇನು ತೊಂದರೆಗಳಿದೆ ಎಲ್ಲರ ಬಗ್ಗೆ ಇಲ್ಲಿ ವಿವರಗಳನ್ನು ಕೊಟ್ಟಿರ್ತೀವಿ. ದಯಮಾಡಿ ಎಲ್ಲವನ್ನು ನೋಡಿ, ದಯಮಾಡಿ ಒಂದ್ಸರಿ ಈ ಒಂದು ಥೆರಪಿ ಶಿಬಿರಕ್ಕೆ ಭೇಟಿ ಕೊಟ್ಟು ಉಪಯೋಗ ಪಡೆದುಕೊಳ್ಳಬೇಕಂತ ತಮ್ಮಲ್ಲಿ ಕಳಕಳಿಯಿಂದ ವಿನಂತಿ ಮಾಡ್ಕೊಡ್ತೀನಿ. ಈ ಒಂದು ಶಿಬಿರ ಎಲ್ಲೂ ಕೂಡ ನಿಮ್ಗೆ ಏರ್ಪಾಡಾಗೋದಿಲ್ಲ. ಈ ಮೈಸೂರಲ್ಲಿ ಜನತೆ ಆರೋಗ್ಯಕ್ಕೋಸ್ಕರವಾಗಿ ಏರ್ಪಾಡು ಮಾಡಿರ್ತಕ್ಕಂಥದ್ದು. ಆದ ಕಾರಣದಿಂದ ಒಮ್ಮೆ ಹೋಗಿ ನೀವು ಒಂದು ಸಾರಿ ನೀವು ಒಂದು ಈ ಥೆರಪಿ ತೆಗೆದುಕೊಂಡ್ರೆ ನಿಮ್ಮ ಆ, ಆರೋಗ್ಯ ತುಂಬಾ ಸುಧಾರಣೆ ಆಗುತ್ತೆ. ಆದ ಕಾರಣ ಒಮ್ಮೆ ಒಮ್ಮೆ ಅನುಭವ ಪಡೆದ್ರೆ ನೀವೇ ಮತ್ತೆ ಮತ್ತೆ ಚಿಕಿತ್ಸೆ ಬೇಕು ಅಂತ ಇಲ್ಲಿಗೆ ಬರ್ತೀರಾ. ಆದ ಕಾರಣದಿಂದ ಈ ಮಿಷಿನ್ ಬೆಲೆ ಅಲ್ಲೂ ಕೂಡ ಸಿಗ್ತದೆ. ಮಿಷಿನ್ ಖರೀದಿ ಮಾಡ್ಬೇಕು ಅಂತಿಲ್ಲ. ಥೆರಪಿನಲ್ಲಿ ಚಿಕಿತ್ಸೆ ಪಡೆದ್ರೆ ಉಪಯೋಗ ಹೆಂಗೆ ಸಿಕ್ಕಿ ಹೆಂಗೆ ಸಿಕ್ಕಿದೆ ನಿಮ್ಗೆ ಅಂತ ಗೊತ್ತಾದ್ರೆ ನೀವೇ ಕೂಡ ಆ ಮಿಷಿನ್ ಖರೀದಿ ಮಾಡ್ಬೇಕು ಅಂತ ಹೋಗ್ತೀರಾ. ಇಲ್ಲಿ ಯಾವುದೇ ರೀತಿ ಮಾರಾಟ ಗಿರಾಟ ಇಲ್ಲ. ಇಲ್ಲಿ ಮಾರಾಟ ಬೇಕು ಅಂದ್ರೆ ಕಂಪ್ನಿಲಿ ಹೋಗಿ ಚರಕ ತಗೋಬಹುದಾಗಿದೆ. ಆದ್ರೆ ಇಲ್ಲಿ ಥೆರಪಿಯಿಂದ ಏನೇನು ಉಪಯೋಗ ಆಗುತ್ತೆ, ನಿಮ್ಮ ಕಾಲಿನ ತೊಂದರೆಗಳಾಗ್ಲಿ, ದೇಹದ ಏನ್ ತೊಂದರೆಗಳಿದೆ ಅದೆಲ್ಲವನ್ನು ಇಲ್ಲಿ ಲಿಸ್ಟ್ ಮಾಡಿದ್ದಾರೆ. ಆ ಲಿಸ್ಟ್ ಪ್ರಕಾರವಾಗಿ ತಾವು ಹೋಗ್ಬಿಟ್ಟು ಚಿಕಿತ್ಸೆ ಪಡಿಬಹುದು. ಇದು ಬ್ರಿಗೇಡ್ ಅಪಾರ್ಟ್ಮೆಂಟ್, ಮೌಂಟೇನ್ ವ್ಯೂ, ಮೈಸೂರು ನಂಜನಗೂಡು ರಸ್ತೆ, ಅದು ಮಧುವನ ಪಕ್ಕದಲ್ಲಿರತಕ್ಕಂಥದ್ದು ಈ ಅಪಾರ್ಟ್ಮೆಂಟು. ಇಲ್ಲಿ ದಿನಾಂಕ ಬೆಳಿಗ್ಗೆ ಹತ್ತು ಇಂದ ಹನ್ನೊಂದು ಗಂಟೆಯಿಂದ ಸಂಜೆ ಐದು ಗಂಟೆವರೆಗೆ, ಹದ್ ಐದನೇ ತಾರೀಕಿಂದ ಹದಿನೈದು ತಾರೀಕುವರೆಗೆ ಚಿಕಿತ್ಸೆಯನ್ನು ಕೊಡಲಾಗತ್ತೆ, ಥೆರಪಿ ಕೊಡಲಾಗತ್ತೆ. ಇದ್ರಲ್ಲಿ ಯಾವುದೇ ರೀತಿ ಮೆಡಿಸಿನ್ ಗಿಡಿಸಿನ್ ಇಲ್ಲ. ಕಾಲಿಗೆ ಒಂದು ವೈಬ್ರೇಷನ್ ಬರ್ತಕ್ಕಂಥ ಒಂದು ಮಿಷಿನ್ ಅನ್ನ ನಿಮ್ಗೆ ಕೊಡ್ತಾರೆ. ಅದರಿಂದ ನಿಮ್ಗೆ ಕಾಲು ಡಯಾಬಿಟಿಕ್ ಇಂದ ತುಂಬಾ ತೊಂದರೆ ಇದ್ರೆ, ಆ ಕಾಲು ಬೆಂಡಾಗಿದ್ರೆ, ಇದರ ಇನ್ನಿತರ ಎಲ್ಲ ಸಮಸ್ಯೆಗಳು ಕೂಡ ಅಲ್ಲಿ ಲಿಸ್ಟ್ ಅಲ್ಲಿ ನಿಮ್ಗೆ ನೋಟಿಸ್ ಅಲ್ಲಿ ನಿಮ್ಗೆ ಕೊಟ್ಟಿದ್ದಾರೆ. ಯಾರ್ಯಾರು ಯಾವ ತೊಂದರೆಗಳಿದೆ ಬಂದಿಲ್ಲಿ ಚಿಕಿತ್ಸೆಯನ್ನು ಪಡ್ಕೋಬಹುದು, ಉಚಿತವಾಗಿದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ದಯಮಾಡಿ ಈ ಒಂದು ಗೋಲ್ಡನ್ ಚಾನ್ಸ್ ಇದು, ಬಂದು ತಾವು ತಾವು ದಯಮಾಡಿ ಬಂದು ಚಿಕಿತ್ಸೆಯನ್ನು ಪಡ್ಕೊಂಡು ನಿಮ್ಮ ಒಂದು ಏನು ಆರೋಗ್ಯವನ್ನು ಸುಧಾರಿಸ್ಕೋಬೇಕು ಅಂತ ಈ ಮುಖಾಂತರವಾಗಿ ತಮ್ಮಲ್ಲಿ ಕಳೆ ಕಡೆಯಿಂದ ವಿನಂತಿ ಮಾಡ್ಕೊಡ್ತೀನಿ. ದಯಮಾಡಿ ಮತ್ತೆ ಚಾನ್ಸ್ ಅನ್ನ ಕಳ್ಕೊಬೇಡಿ, ಮತ್ತೆ ಬಂದು ಭೇಟಿ ಕೊಡಿ.
ನಮಸ್ಕಾರ. ಮೈಸೂರು ಯೋಗೇಶ್ ಟ್ರಸ್ಟ್ ಹಾಗೂ ಕಂಪ್ಯಾನಿಯೋ ಬೆಂಗಳೂರು ಇವರ ಸಹಯೋಗದೊಂದಿಗೆ ನಿಕಟಪೂರ್ವ ಮೈಸೂರು ಮಹಾನಗರ ಪಾಲಿಕೆ ಸದಸ್ಯರಾದ ಶ್ರೀಯುತ ಬಿ ವಿ ಮಂಜುನಾಥ್ ಇವರ ಒಂದು ಸಾರಥ್ಯದಲ್ಲಿ ಆರೋಗ್ಯ ತಪಾಸಣೆ ಹಾಗೂ ರೋಗ ನಿರೋಧಕ ಶಕ್ತಿಯನ್ನು ವೃದ್ಧಿಸುವ ಪರಿಪೂರ್ಣವಾಗಿರ್ತಕ್ಕಂಥ ಮಾಹಿತಿಯ ಒಂದು ಕಾರ್ಯಾಗಾರ ಇಲ್ಲಿ ನಡೀತಾ ಇದೆ. ಈ ಕಂಪನಿಯ ಅಂತಕ್ಕಂಥ ಕಂಪನಿಯವರು ಒಂದು ಯಂತ್ರವನ್ನ ತಂದಿದ್ದಾರೆ. ಇದೇನ್ ಕೆಲಸ ಮಾಡುತ್ತೆ ಅಂದ್ರೆ, ಪಾದಗಳಿಗೆ ಸ್ಪರ್ಶವನ್ನ ಕೊಡೋದ್ರ ಮೂಲಕ ಮೈನಲ್ಲಿರ್ತಕ್ಕಂತಹ ಮಧುಮೇಹ ಇರ್ಬೋದು, ಅಧಿಕ ರಕ್ತದೊತ್ತಡ ಇರ್ಬೋದು, ಸಂಧಿವಾತ, ವೆರಿಕೋಸ್ ವೈನ್ಸು, ಸ್ನಾಯು ಸೆಳೆತ, ಊತ, sciatica pain, cervical spondylitis, thyroid, ಆಮೇಲೆ ಪಾರ್ಕಿನ್ಸನ್ನು, ಹೀಗೆ ಹತ್ತು ಹಲವಾರು ಸಮಸ್ಯೆಗಳೇನಿರುತ್ತೆ ಮನುಷ್ಯನಿಗೆ, ಎಲ್ಲಾ ಸಮಸ್ಯೆಗಳಿಗೂ ಸಹ ಇಲ್ಲಿ ಪರಿಹಾರ ಇದೆ. ಇದು ಪಾದಗಳಿಗೆ ಒಂದು ಸ್ಪರ್ಶವನ್ನ ಕೊಡೋದ್ರಿಂದ ಏನಾಗುತ್ತೆ, ಆಮ್ಲಜನಕ ಅನ್ನತಕ್ಕಂಥದ್ದು ಪರಿಪೂರ್ಣ ಪ್ರಮಾಣದಲ್ಲಿ ಶರೀರದ ಎಲ್ಲಾ ಭಾಗಗಳಿಗೂ ಸಹ ಅದು ಪ್ರವಹಿಸುತ್ತೆ. ಮನುಷ್ಯನ ಶರೀರದಲ್ಲಿ ಎಪ್ಪತ್ತೆರಡು ಸಾವಿರ ನರನಾಡಿಗಳು ಏನಿದೆ, ಈ ನರನಾಡಿಗಳಿಗೆ ಚೈತನ್ಯ ಶಕ್ತಿಯನ್ನ ಕೊಡೋದ್ರ ಮೂಲಕ, ಆಮ್ಲಜನಕ ಸಮರ್ಪಕವಾಗಿ ಪೂರೈಸುವುದರ ಮೂಲಕ, ರಕ್ತ ಸಂಚಾರ ಸುಗಮ ಆಗುವುದರ ಮೂಲಕ ಮನುಷ್ಯನಲ್ಲಿರ್ತಕ್ಕಂಥ ಆರೋಗ್ಯ ಅಂತಕ್ಕಂಥದ್ದು ವರ್ಧನೆ ಆಗುತ್ತೆ. ಈಗ ಯಾರ್ಯಾರು ಯಾವ್ಯಾವ ಸಮಸ್ಯೆಗಳಿಂದ ಬಳಲ್ತಿದ್ದಾರೆ ಅಂತವ್ರಿಗೆ ಇದು ನಿಯಂತ್ರಣಕ್ಕೆ ಒಳಪಡಿಸೋದ್ರ ಜೊತೆನಲ್ಲಿ ಆರೋಗ್ಯವಂತರಾಗಿರ್ತಕ್ಕಂಥವ್ರು ಈ ಒಂದು ಚಿಕಿತ್ಸೆ ಅಂತಂದ್ರೆ ಈ ಇದನ್ನ ಪ್ರತಿನಿತ್ಯ ಈ ಸ್ಪರ್ಶತೆಯ ಯಂತ್ರದ ಮೂಲಕ ತಗೋಬಹುದು ಅಂತ ನಾವು ಹೇಳ್ತೀವಿ. ಅದು ಪ- ಇದು ಯೋಗದವರಿಗೆ ಬೇಕಾಗಿರ್ತಕ್ಕಂಥದ್ದೇನು ಅಂದ್ರೆ, ಯೋಗದವರಿಗೆ ರಕ್ತ ಶುದ್ಧಿ ಇರ್ಬೇಕು, ಆರೋಗ್ಯದ ಶುದ್ಧಿನೂ ಸಹ ಇರ್ಬೇಕು, ನರನಾಡಿಗಳು ಸಹ ಶುದ್ಧಿ ಇರ್ಬೇಕು. ಎಲ್ಲಾ ಕೆಲಸಗಳನ್ನು ಇವತ್ತಿನ ದಿವಸ ಯೋಗಾಭ್ಯಾಸ ಮಾಡೋದಕ್ಕೆ ಯಾರಿಗೆ ಸಮಯ ಇರೋದಿಲ್ಲ, ಜಿಮ್ನೇಷಿಯಂಗೆ ಹೋಗೋದಕ್ಕೆ ಯಾರಿಗೆ ಸಮಯ ಇರೋದಿಲ್ಲ, ಅಂತವ್ರು ಪ್ರತಿನಿತ್ಯ ಮನೆಯಲ್ಲಿ ಕುಳಿತು ಇದನ್ನ ಮಾಡಬಹುದು. ಮಾನಸಿಕ ಒತ್ತಡ ಮತ್ತು ಶರೀರದ ಒತ್ತಡವನ್ನ ಕಡಿಮೆ ಮಾಡಿ ಉಲ್ಲಾಸಕರವಾಗಿರ್ತಕ್ಕಂಥ ಜೀವನವನ್ನ ನಡೆಸುತ್ತೆ. ಹರಿ ಓಂ. ನಿಮ್ಮವನೇ ಆದ ಯೋಗ ಪ್ರಕಾಶ್. ದಯಮಾಡಿ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ಹರಿ ಓಂ.
ಸೊ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಘುನಾಥ್ ಅಂತ ಹೇಳ್ಬಿಟ್ಟು ಈ ಕಂಪನಿಯು ಕಂಪನಿ ಕಡೆಯಿಂದ ಬಂದಿರತಕ್ಕಂಥದ್ದು. ಈ ಸರ್ ಹೇಳಿದಾಗೆ ಇದು ಆರೋಗ್ಯವರ್ಧಕ ಶಿಬಿರ. ಆರೋಗ್ಯ ತೊಂದರೆ ಇದ್ರೆ ಸರಿಪಡಿಸುವಂಥದ್ದು, ಚೆನ್ನಾಗಿದ್ರೆ ಇನ್ನೂ ವೃದ್ಧಿ ಆಗುವಂಥದ್ದು ಇಲ್ಲಿ ಆಗುತ್ತೆ, ಓಕೆನಾ? ಸೊ ಈ ಕಂಪನಿ ಅಂತ ಕಂಪನಿ ಇದು ಈ ಫುಟ್ ಪಲ್ಸ್ ಥೆರಪಿ ಅಂತ, ಈ ಪಾದಗಳಲ್ಲಿ ಪಲ್ಸಸ್ ಮೂಲಕ ಒಂದು ಚಿಕಿತ್ಸೆಯನ್ನ ಮಾಡ್ತಕ್ಕಂಥದ್ದು ಅಂತ. ಇದು ಬ್ಲಡ್ ಸರ್ಕ್ಯುಲೇಷನ್ ದೇಹದಲ್ಲಿ ಬಹಳ ಅತಿ ಮುಖ್ಯವಾಗಿರ್ತಕ್ಕಂಥದ್ದು ವಿಷಯ. ಸೊ ಇಲ್ಲಿ ರಕ್ತ ಸಂಚಾರ ಆಗುವಂಥದ್ದು ಚೆನ್ನಾಗಾಯ್ತು ಅಂತಂದ್ರೆ ಎಲ್ಲಾ ರೀತಿಯ ಸಮಸ್ಯೆಗಳು ಕ್ಲಿಯರ್ ಆಗುತ್ತೆ ಅಂತಕ್ಕಂಥದ್ದನ್ನ ಪ್ರಾಯೋಗಿಕವಾಗಿ ಒಂದು ಡೆಮೋನ್ಸ್ಟ್ರೇಷನ್ ಮೂಲಕ ಅವೇರ್ನೆಸ್ ಕ್ರಿಯೇಟ್ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಇದು. ಇವತ್ತು ನಾವು ಆರೋಗ್ಯ ಸಮಸ್ಯೆಗಳು ಬಂದಾಗ ಹೆಚ್ಚು ಅತಿ ಹೆಚ್ಚಾಗಿ ದೀರ್ಘಕಾಲದವರೆಗೆ ಮೆಡಿಸಿನ್ಸ್ಗೆ ಅಡಾಪ್ಟ್ ಆಗುವಂತದ್ದು ಆಗಿದೆ, ಓಕೆನಾ? ಬಿ ಪಿ ಆಗಿರ್ಬೋದು, ಶುಗರ್, ಥೈರಾಯ್ಡು, ಮಂಡಿ ನೋವುಗಳು, ಜಾಯಿಂಟ್ ಪೇನ್ಸ್ ಇರ್ತಕ್ಕಂಥದ್ದು, ಆ ಇದು ವೆರಿಕೋಸ್ ವೇನ್ಸ್ ಇರ್ತಕ್ಕ, ಈ ತರ ಎಲ್ಲ ಸಮಸ್ಯೆಗಳಿಗೆ ದೀರ್ಘಕಾಲದವರೆಗೆ ನಾವು ಮೆಡಿಸಿನ್ಸ್ ಅನ್ನ ತಗೊಂಡಾಗ ನಮಗೆ ಸೈಡ್ ಎಫೆಕ್ಟ್ಸ್ ಆಗುವಂತದ್ದು ನೋಡ್ತೀವಿ. ಅದರಲ್ಲೂ ಮುಖ್ಯವಾಗಿ ಕಿಡ್ನಿ ಡಯಾಲಿಸಿಸ್ ಆಗುವಂತದ್ದು ನೋಡಿದಾಗ ಲೈಫ್ ಕೊಲ್ಯಾಪ್ಸ್ ಆಗುವಂತದ್ದು ಕಾಣಿಸುತ್ತೆ. ಹಾಗಾಗಿ ಈ ನಮ್ಮ ಥೆರಪಿಯಿಂದ ಔಷಧರಹಿತವಾಗಿ ಮೆಡಿಸಿನ್ಸ್ ಯಾವುದೇ ಮೆಡಿಸಿನ್ಸ್ ಇಲ್ದೇನೆ ಚೆನ್ನಾಗ್ ಆಗುವಂತದ್ನ ನೋಡ್ಬೋದು. ಆಪರೇಷನ್ಗಳು ಇಲ್ದೇನೆ ವೆರಿಕೋಸ್ ವೇನ್ ಆಗಿರ್ಬೋದು, ಮಂಡಿ ನೋವಾಗಿರ್ಬೋದು, ಸಯಾಟಿಕಾ ನರ್ವ್ ಪೇನ್ ಆಗಿರ್ಬೋದು, ಇವುಗಳಿಗೆ ವಿತೌಟ್ ಆಪರೇಷನ್ ಚೆನ್ನಾಗ್ ಆಗುವಂತದ್ನ ನಾವಿಲ್ಲಿ ನೋಡ್ಬೋದು. ಇದು ಕಳೆದ ಹನ್ನೊಂದು ವರ್ಷದಿಂದ ಇದೆ. ನಮ್ಮ ಮೇಕ್ ಇನ್ ಇಂಡಿಯಾ ಕಾನ್ಸೆಪ್ಟ್ ಅಲ್ಲಿ ಆಗಿರ್ತಕ್ಕಂಥ ಇಂಡಿಯನ್ ಪ್ರಾಡಕ್ಟ್ ಇದು. C D S C O, Central Drugs and Safety Control Organisation certify ಮಾಡಿರ್ತಕ್ಕಂಥ class two B medical device plus I S O certification ಇದೆ. ನಲವತ್ತೆರಡಕ್ಕೂ ಹೆಚ್ಚು ದೇಶಗಳಿಗೆ ಎಕ್ಸ್ಪೋರ್ಟ್ ಆಗ್ತಾ ಇದೆ. ಆ ನಮ್ಮ ಉದ್ದೇಶ ಇಷ್ಟೇನೆ, ಎಲ್ಲರೂ ಆರೋಗ್ಯವಾಗಿರ್ಬೇಕು ವಿತೌಟ್ ಮೆಡಿಸಿನ್ಸ್, ಓಕೆನಾ? ಚೆನ್ನಾಗಿರ್ಬೇಕು. ಯಾಕೆ ಇದು ರಕ್ತ ಸಂಚಾರ ಬಹಳ ಮುಖ್ಯ ಅಂದ್ರೆ, ಹೃದಯ ಇಲ್ಲಿಂದ ಹೃದಯದಿಂದ ಪಂಪ್ ಆಗಿರುವಂತ ಬ್ಲಡ್ ದೇಹದ ಎಲ್ಲಾ ಭಾಗಕ್ಕೂ ಹೋಗುತ್ತೆ. ಹೋಗಿರೋದು ಮತ್ತೆ ವಾಪಸ್ ಹೃದಯಕ್ಕೆ ಬರ್ಬೇಕು. ಇದು ಕರೆಕ್ಟ್ ಆಗಿರ್ತಕ್ಕಂಥ ಸರ್ಕ್ಯುಲೇಷನ್. ಬಟ್ ಕಾಲಿಗೆ ಈಸಿಯಾಗಿ ಹೋಗ್ಬಿಡುತ್ತೆ because of gravity. Aunty ಗ್ರಾವಿಟಿಯಿಂದ ವಾಪಸ್ ಬರ್ಬೇಕು ಅಂದ್ರೆ ಅಲ್ಲೊಂದು ಫೋರ್ಸ್ ಬೇಕು. ಅದಕ್ಕೆ ನಾವು ಯಾವುದೇ ಒಂದು ಮೆಡಿಸಿನ್ ಟ್ರೀಟ್ಮೆಂಟ್ ತಗೊಂಡಾಗ ವಾಕ್ ಮಾಡಿ ಅಂತಕ್ಕದನ್ನ ಹೇಳ್ತಾರೆ. ಸೊ ವಾಕ್ ಮಾಡಿದಾಗ ರಿವರ್ಸ್ ಬ್ಲಡ್ ಸರ್ಕ್ಯುಲೇಷನ್ ಆಗೋದಕ್ಕೆ ಹೆಲ್ಪ್ ಮಾಡ್ತಕ್ಕಂಥದ್ದು ಕಾಫ್ ಮಸಲ್. ಅದನ್ನ ಎರಡನೇ ಹೃದಯ ಅಂತ ಹೇಳ್ತೀವಿ, ಸೆಕೆಂಡರಿ ಹಾರ್ಟ್. ನಮ್ಮ ಥೆರಪಿ ಡಿವೈಸ್ ಅಲ್ಲಿ ಕೂಡ ಹಾಫ್ ಅನ್ ಅವರ್ ಥೆರಪಿ ತಗೊಳ್ಳೋದ್ರಿಂದ ಐದು ಕಿಲೋಮೀಟರ್ ಬರಿಗಾಲಲ್ಲಿ ವಾಕ್ ಮಾಡಿದಷ್ಟು ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ಈ ಪಾದಗಳಲ್ಲಿ ಆಗೋದ್ರಿಂದ ನಮ್ಮ ದೇಹದಲ್ಲಿರ್ತಕ್ಕ ಎಲ್ಲ ನರನಾಡಿಗಳು ಎಂಡಿಂಗ್ ಪಾಯಿಂಟ್ಸ್ ಇರೋದು ಪಾದ ಮತ್ತು ಹಸ್ತದಲ್ಲಿ. ಅಲ್ಲಿ ಸ್ಟಿಮ್ಯುಲೇಷನ್ ಆಗೋದ್ರ ಮೂಲಕ ರಿವರ್ಸ್ ಬ್ಲಡ್ ಸರ್ಕ್ಯುಲೇಷನ್ ಆಗುತ್ತೆ. ಜೊತೆಗೆ ಸೈಂಟಿಫಿಕಲಿ ಅಕ್ಯುಪ್ರೆಷರ್ ಪಾಯಿಂಟ್ಸ್ ಅಂತಕ್ಕಂಥ ನಮ್ಮ ದೇಹದ ಅಂಗಾಂಗಗಳೆಲ್ಲನೂ ಪಾದ ಮತ್ತು ಹಸ್ತದಲ್ಲಿ ಇರೋದ್ರಿಂದ ಅಲ್ಲಿ ಆ ಇದು ಸ್ಟಿಮ್ಯುಲೇಷನ್ ಆಗೋದ್ರಿಂದ ಅಂಗಾಂಗಗಳಿಗೆ ನಾನು ಪ್ರಾಣವಾಯು ಸಪ್ಲೈ ಚೆನ್ನಾಗಿ ಆರ್ಗನ್ಸ್ ಎಲ್ಲಾನು ಕರೆಕ್ಟ್ ಆಗಿ ವರ್ಕ್ ಮಾಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ನಮ್ಮ ದೇಹದಲ್ಲಿ ಎಲ್ಲ ಆರ್ಗನ್ಸ್ ಕರೆಕ್ಟ್ ಆಗಿ ವರ್ಕ್ ಮಾಡಿದ್ರೆ ನಮ್ಮ ದೇಹದಲ್ಲಿ ಏನೇ ಪ್ರಾಬ್ಲಮ್ಸ್ ಇದ್ರು ಕ್ಲಿಯರ್ ಆಗುತ್ತೆ. ಏನು ಇಲ್ಲ ಅಂದ್ರೆ ಫರ್ದರ್ ಏನು ಪ್ರಾಬ್ಲಮ್ಸ್ ಬರದೇ ಇರೋ ತರ ನೋಡ್ಕೊಳ್ತಕ್ಕಂಥದ್ದು ಚೆನ್ನಾಗಾಗುತ್ತೆ. ಪ್ರಿವೆನ್ಷನ್ಗೆ ತುಂಬಾ ಚೆನ್ನಾಗಾಗುತ್ತೆ. ಇದನ್ನ ಪ್ರತಿಯೊಬ್ರು ಎಂಟು ವರ್ಷದ ಮೇಲ್ಪಟ್ಟಿರೋ ಪ್ರತಿಯೊಬ್ರು ಬಳಸಬಹುದು, ಥೆರಪಿನ ತಗೊಳ್ಬಹುದು. ಕಂಫರ್ಟ್ ಆಗಿ ಮನೇಲಿ ಕೂತ್ಕೊಂಡು ಥೆರಪಿನ ತಗೊಳ್ತಕ್ಕಂಥ ಕಾರ್ಯಕ್ರಮ. ಈ ಬ್ರಿಗೇಡ್ ಗ್ರೂಪ್ ನವರು ಗ್ರೂಪ್ ಅಲ್ಲಿ ಇವತ್ತು ಈ ಕಾರ್ಯಕ್ರಮ ಚಾಲನೆ ಎರಡು ಮೂರು ದಿನದಿಂದ ಸ್ಟಾರ್ಟ್ ಆಗಿದೆ. ಇದರ ಎಲ್ಲ ಉಪಯೋಗಗಳನ್ನು ಎಲ್ಲರೂ ಕೂಡ ಇದ್ರ ಪಡ್- ಪಡ್ಕೋಬಹುದು ಅಂತ ಕೇಳ್ಕೊತಾ ಇದೀನಿ. Thank you, ಧನ್ಯವಾದಗಳು.
ಹರಿ ಓಂ.
ಬಂಧುಗಳೇ, ಆಧುನಿಕ ಯುಗದಲ್ಲಿ ನಾವಿದ್ದೀವಿ. ಇಪ್ಪತ್ತೊಂದನೇ ಶತಮಾನದಲ್ಲಿ ಹಲವಾರು ರೀತಿನಲ್ಲಿ ನಾವೆಲ್ಲರೂ ಕೂಡ ಆಧುನಿಕತೆಗೆ ನಮ್ಮನ್ನ ನಾವು ತೊಡಗಿಸ್ಕೊಂಡ್ಬಿಟ್ಟಿದೀವಿ. ಅದೇ ರೀತಿನಲ್ಲಿ ಕಾಯಿಲೆಗಳು ಸಹ ಆಧುನಿಕವಾಗಿ ಬಂದಿದೆ. ಬಹಳ ಹಿಂದಿನ ಕಾಲದಲ್ಲಿ ಇದ್ದಿರ್ತದೆ ಬೆರಳೆಣಿಕೆಯಷ್ಟು ಕಾಯಿಲೆಗಳು, ದಡಾರ, ಸಿಡುಬು, ಕಾಲ್ರಾ ಈ ರೀತಿಯ ಕೆಲವೇ ಕೆಲವು ಕಾಯಿಲೆಗಳನ್ನ ನಾವು ಕಾಣಬಹುದಿತ್ತು. ಆದ್ರೆ ಈ ಆಧುನಿಕತೆಗೆ ಹೊಂದ್ಕೊಂಡಂತೆಲ್ಲ ಹೊಸ ಹೊಸ ರೀತಿಯ ಹಲವಾರು ಕಾಯಿಲೆಗಳು ಬಂದಿರತಕ್ಕಂಥದ್ದು ನಾವೆಲ್ಲರೂ ಈಗಾಗಲೇ ತಿಳ್ಕೊಂಡಿದ್ವಿ. ಅದಕ್ಕೆ ನಮ್ಗಿದ್ದಂತಹ ದಾರಿ ಅಂತಂದ್ರೆ ಒಂದೇ ಒಂದು ಇಂಗ್ಲಿಷ್ ಮೆಡಿಸಿನ್. ಇಂಗ್ಲಿಷ್ ಮೆಡಿಸಿನ್ ಯಾಕಪ್ಪ ತಗೋತಾ ಇದ್ವಿ ಅಂತಂದ್ರೆ ತಕ್ಷಣದಲ್ಲಿ ನಮ್ಗೆ ರಿಲೀಫ್ ಸಿಗುತ್ತೆ ಅನ್ನೋದ್ರಿಂದ. ಆದ್ರೆ ಅದೇ ಇಂಗ್ಲಿಷ್ ಮೆಡಿಸಿನ್ ಇಂದ ನಮ್ಗೆ ಸೈಡ್ ಎಫೆಕ್ಟ್ಸ್ ಗಳು ತುಂಬಾ ಆಗ್ತಿರ್ತಕ್ಕಂಥದ್ದನ್ನ ನಮಗೂ ಗೊತ್ತಿದ್ರು ಸಹ ಅದಕ್ಕೆ ನಾವು ಅಡಿಕ್ಟ್ ಆಗ್ಬಿಟ್ಟಿದ್ವಿ. ಆದ್ರೆ ಆ ಇಂಗ್ಲಿಷ್ ಮೆಡಿಸಿನ್ ಹೊರತಾಗಿ ಈ ರೀತಿಯ ಒಂದು ಥೆರಪಿ ಮೂಲಕ ನಮ್ಮ ಕಾಯಿಲೆಗಳನ್ನ ನಾವು ವಾಸಿ ಮಾಡ್ಕೊಳ್ಳುವಂತಹ ಒಂದು ಏನಿದೆಯೋ ಅದನ್ನ ಒಂದು ಶಿಬಿರವನ್ನ ಇವತ್ತು ಇಲ್ಲಿ ಮೈಸೂರಿನ ಬ್ರಿಗೇಡ್ ಮೌಂಟೇನ್ ವ್ಯೂ ನಲ್ಲಿ ನಾವು ಆಯೋಜನೆ ಮಾಡ್ಕೊಂಡಿದೀವಿ. ಇದು ಜನತೆಗೆ ಬಹಳ ಸಹಕಾರಿಯಿಂದ ಅನ್ನಿಸ್ತಾ ಇದೆ. ಯಾಕಂದ್ರೆ ಯಾವುದೇ ರೀತಿಯ ಖರ್ಚು ವೆಚ್ಚಗಳಾಗೋದಿಲ್ಲ, ಯಾವುದೇ ರೀತಿಯ ಸೈಡ್ ಎಫೆಕ್ಟ್ಸ್ ಇಲ್ಲ, ಇನ್ಯಾವುದೇ ರೀತಿಯ ತೊಂದರೆಗಳಿಲ್ಲದೆ ನೂರ ಇಪ್ಪತ್ತಕ್ಕೂ ಹೆಚ್ಚು ಕಾಯಿಲೆಗಳಿಗೆ ಇಲ್ಲಿ ಈ ಒಂದು ಯಂತ್ರದ ಮುಖಾಂತರ ಥೆರಪಿ ತೆಗೆದುಕೊಳ್ಳೋದ್ರ ಮುಖಾಂತರ ನಾವು ಕಾಯಿಲೆನ ಗುಣಪಡಿಸ್ಕೋಬಹುದು. ಆ ನಿಟ್ಟಿನಲ್ಲಿ ಏನು ನಮ್ಮ ರಘುನಾಥ್ ಸರ್ ಅವ್ರು ಬಂದು ಇಲ್ಲಿ ಕಾರ್ಯಕ್ರಮವನ್ನ ಮಾಡ್ತಿರೋದ್ರ ಸದುಪಯೋಗನ ಎಲ್ಲರೂ ಪಡಿಸ್ಕೋಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಶುಭ ಅಂತ ಕೋರಿಸ್ತಾ ಇದ್ದೀನಿ. ಈ ಈ ಒಂದು ಶಿಬಿರಕ್ಕೆ ಥೆರಪಿಗೆ ಯಾರ್ ಬೇಕಾದ್ರೂ ಬಂದು ಇದರ ಪ್ರಯೋಜನವನ್ನು ಪಡ್ಕೋಬಹುದು. ಹನ್ನೊಂದು ದಿನಗಳ ಕಾಲ ನಡೆಯುವಂತ ಈ ಒಂದು ಶಿಬಿರ ಈಗಾಗಲೇ ಮೂರನೇ ದಿನಕ್ಕೆ ತಲುಪಿದೆ. ಇದರಲ್ಲಿ ಸಂಪೂರ್ಣವಾಗಿ ಉಚಿತವಾಗಿರುತ್ತೆ. ಇದು ಯಾವುದೇ ಒಂದು ಮಾರ್ಕೆಟಿಂಗ್ ಬಿಸ್ನೆಸ್ ಅಲ್ಲ. ಈ ಎಲ್ಲವೂ ಆದ್ಮೇಲೆ ಇದನ್ನ ನೀವೇನು ಈ ಯಂತ್ರವನ್ನ ಕೊಂಡ್ಕೊಳ್ಳಿ ಅಂತ ಯಾರೂ ಇಲ್ಲಿ ನಿಮ್ಗೆ ಫೋರ್ಸು ಮಾಡೋದಿಲ್ಲ, ಒಂದು ಮಾತು ಹೇಳೋದು ಇಲ್ಲ. ನಿಮ್ಗೆ ಅನುಕೂಲ ಆಗುತ್ತೆ, ನಮಗ್ ಬೇಕು ಅನ್ನೋದಾದ್ರೆ ಮಾತ್ರ ತಗೋಬಹುದು. ದಯವಿಟ್ಟು ಈ ಉಚಿತವಾದ ಶಿಬಿರದಲ್ಲಿ ತಾವೆಲ್ಲರೂ ಪಾಲ್ಗೊಳ್ಬೇಕು ಅಂತ ಹೇಳಿ ಕೋರ್ಕೊಳ್ತಾ ಇದ್ದೀನಿ.
ಸರ್ ನಮಸ್ಕಾರ ಸರ್.
ಸರ್ ನಮಸ್ತೆ. ಈ ನನ್ನ ನಾನು ಬಿಂದು ಮಾಧವ ಅಂತ.
ನಮ್ಮ ಹೆಸರು ಸರ್?
ನಾನು ಈ ಶಿಬಿರಕ್ಕೆ ಇದು ಎರಡನೇ ದಿನ, ನಿನ್ನೆಯಿಂದ ಬರ್ತಾ ಇದ್ದೀನಿ. ನಮ್ಮ ಯೋಗ ಪ್ರಕಾಶ್ ಮತ್ತೆ ಮುಕುಂದ್ ಗುರೂಜಿ ಅವರು ಇದ್ರ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳಿದ್ರು. ಆ ಒಂದು ಆ, ವಿಚಾರದ ಮನಗೊಟ್ಬಿಟ್ಟು ನಾನು ನಿನ್ನೆ ಬಂದೆ. ನಿನ್ನೆ ಒಂದು ದಿನಕ್ಕೆ ಒಂದು ರೀತಿ ನನ್ಗೆ ಕಾಲ್ಗೆ ಸ್ವಲ್ಪ ಫೀಲಿಂಗ್ಸ್ ಕಾಣ್ತಾ ಇದೆ. ಇವತ್ತು ಎರಡನೇ ದಿನ, ಹಾಗಾಗಿ ಇದು ಉಪಯೋಗ ಖಂಡಿತ ಆಗತ್ತೆ ಅನ್ನೋ ಒಂದು ಆ, ಮನೋಬಲ ನನ್ನಲ್ಲಿ ಕಾಣ್ತಾ ಇದೆ. ಇದನ್ನ ಎಲ್ಲರೂ ಇನ್ನು ಮುಂದೆ ಉಪಯೋಗಿಸ್ಕೋಬಹುದು ಅನ್ನೋದು ನನ್ನ ಅಭಿಲಾಷೆ.
ಸರ್ ನಮಸ್ಕಾರ.
ನಮಸ್ಕಾರ.
ನಮ್ಮ ಹೆಸರು ಸರ್?
ನನ್ನ ಹೆಸರು ವಿಶ್ವನಾಥ್ ಅಂತ, ಬ್ರಿಗೇಡ್ ಮೌಂಟೇನ್ ವ್ಯೂದು ಸಿ ಇ ಒ ನಾನು. ನಮ್ಮ ಅಪಾರ್ಟ್ಮೆಂಟ್ಗೆ ಕಾರ್ಪೊರೇಟರ್ ಮಂಜುನಾಥ್ ಅನ್ನೋರು ಪರಿಚಯ ಮಾಡಿಸಿದ್ದಾರೆ. ನಮ್ಮಲ್ಲಿ ಅರವತ್ತು ಪರ್ಸೆಂಟ್ ಭಾಗ ಸೀನಿಯರ್ ಸಿಟಿಸನ್ಸ್ ಇದ್ದಾರೆ ನಮ್ಮ ಅಪಾರ್ಟ್ಮೆಂಟಲ್ಲಿ. ಇನ್ನೂರ ನಾಲ್ಕು ಮನೆ ಇದೆ ಇಲ್ಲಿ. ಅವ್ರಿಗೆಲ್ಲ ತುಂಬಾ ಅನುಕೂಲ ಆಗಿದೆ. ಮೂರು ದಿವಸ ಆಗಿದೆ ಅವ್ರು ಬಂದು. ಇನ್ನು ಮುಂದಕ್ಕೂ ಅಷ್ಟೇ ಹದಿನೈದು ದಿವಸ ಗಂಟ ಒಳ್ಳೊಳ್ಳೆ ಟ್ರೀಟ್ಮೆಂಟ್ ಎಲ್ಲ ಸಿಗ್ತಾ ಇದೆ ನಮ್ಗೆ ಇವಾಗ. ಅದರಿಂದ ನಮಗೆ ಭಾರಿ ಸಂತೋಷ ಆಗಿದೆ.
ಇದನ್ನು ತುಂಬಾ ಉಪಯೋಗ ಆಗಿದೆ ಸರ್ ನಿಮಗೆ?
ತುಂಬಾ ಉಪಯೋಗ ಇದೆ. ನಾನು ಮೂರು ದಿವಸದಿಂದ ಬಂದಿದ್ದೀನಿ.
ಹ್ಮ್
ಅವ್ರು ಏನೇನು ಹೇಳಿದ್ರು ರಿಸಲ್ಟ್ ಅದೆಲ್ಲ ಪಾಸಿಟಿವ್ ಆಗೇ ಬಂದಿದೆ ನನಗೆ. ಅದರಿಂದ ಇದು ಬಹು ಬೇಡಿಕೆ ಪದಾರ್ಥ ಇದು ಆಕ್ಚುಲಿ ಹೇಳ್ಬೇಕು ಅಂದ್ರೆ.
ಹಾಂ,
ಇದು ಜನಕ್ಕೆ ಸರಿಯಾಗಿ ಪರಿಚಯ ಆಗ್ಬೇಕು. ಇದು ಪರಿಚಯ ಆದ್ರೆ ಇದು ತುಂಬಾ ಒಳ್ಳೇದು ಇದು.
ನಮ್ಗೆ ಎಷ್ಟು ಸರ್ ವಯಸ್ಸೀಗ?
ನನ್ಗೀಗ ಅರವತ್ತಾರು.
ಹಾಂ ಹಾಂ, ಏನು ಪ್ರಾಬ್ಲಮ್ ಇತ್ತು ತಮಗೆ?
ನನ್ಗೇನು ಇರ್ಲಿಲ್ಲ, ಸದ್ಯಕ್ಕೇನು ಇಲ್ಲ, ಮುಂದಕ್ಕೆ ನೋಡೋಣ.
ಹಾಂ
ಮುಂದಕ್ಕೇನು ಬರೋದು ಬೇಡ
ಹ್ಞೂ
ಹಾಗಾಗಿ.
ಹೇಳಿ ನಮ್ಮ ಯೋಗ ಪ್ರಕಾಶರು ಇಲ್ಲಿ ಬರ್ಲಿಕ್ಕೆ ನೆನ್ನೆ ತಿಳಿಸಿದ್ರು. ಮತ್ತು ಇದು ವೈಬ್ರೇಷನ್ಸ್ ಬರೋದ್ರಿಂದ ನಮ್ಮ ಶರೀರದ ಪಾದಗಳಲ್ಲಿ ಎಲ್ಲ ನರಗಳಿಗೆ ಲಿಂಕ್ ಇರುತ್ತೆ. ಅದು ಯಾವಾಗ ಅಕ್ಯುಪ್ರೆಷರ್ ಆಗ್ತಾ ಬರುತ್ತೋ ಆಗ ಬ್ಲಡ್ ಸರ್ಕ್ಯುಲೇಷನ್ ತಾನಾಗೆ ಸರಿ ಹೋಗುತ್ತೆ. ಯಾವ ರಕ್ತ ಪರಿಚಲನೆ ಸರಿಯಾಗುತ್ತೋ ಆಗ ಅಲ್ಲಿರ್ತಕ್ಕಂಥ ಅನೇಕ ಸಮಸ್ಯೆಗಳು ದೂರ ಆಗುತ್ತೆ. ಅಂದ್ರೆ ನಮ್ಮ ಪಾದದಲ್ಲಿ ವೈಬ್ರೇಷನ್ಸ್ ಬರೋದ್ರಿಂದ ಎಂಟೈರ್ ಸಿಸ್ಟಮ್ಸು ನಾವು ವೈಬ್ರೇಷನ್ಸ್ಗೆ ಒಳಗಾಗ್ತೀವಿ. ಇದು ತುಂಬ ಅನುಕೂಲವಾದಂಥ ಒಂದು ವ್ಯವಸ್ಥೆ. ಇದನ್ನ ಬ್ರಿಗೇಡ್ ಅಪಾರ್ಟ್ಮೆಂಟ್ನ ಜನತೆ ಮತ್ತು ಮೈಸೂರಿನ ಎಲ್ಲ ಜನರು ಇದನ್ನ ಸದುಪಯೋಗ ಪಡ್ಕೊಳ್ಬೋದು. ಮತ್ತು ಉಚಿತವಾದಂಥ ಒಂದು ಕಾರ್ಯಾಗಾರ ಇಲ್ಲಿ ನಡೀತಾ ಇದೆ. ಅದರ ಪ್ರಯೋಜನವನ್ನ ಮೈಸೂರು ನಗರದವರು ಪಡ್ಕೊಳ್ಬೇಕು ಅಂತ ಹೇಳಿ ತಿಳಿಸ್ತೇನೆ.
ಬಂಧುಗಳೇ ನಮಸ್ಕಾರ. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ ಅಂತಾರೆ. ಇಲ್ಲಿ ನಡೀತಾ ಇರೋದು ವಿಶೇಷವಾದ ನಿಮ್ಮ ಆರೋಗ್ಯ ನಿಮ್ಮ ಪಾದದಲ್ಲಿ. ಸೊ ಕೇವಲ ಪಾದಗಳಿಗೆ ಮಾತ್ರ ಚಿಕಿತ್ಸೆಯನ್ನ ಕೊಡುವ ಮೂಲಕ ಇಡೀ ಶರೀರವನ್ನ ಸುಮಾರು ನೂರ ಇಪ್ಪತ್ತು ಕಾಯಿಲೆಗಳಿಗೂ ಇದರಲ್ಲಿ ಚಿಕಿತ್ಸೆ ಆಗತ್ತೆ ಅಂತ ಹೇಳ್ತಾರೆ. ನನ್ನ ಸ್ವಂತ ಅನುಭವ, ನಾ ಇವತ್ತು ಮೂರನೇ ದಿವಸ ಈ ಚಿಕಿತ್ಸೆಗೆ ಬಂದಿದ್ದೀನಿ. ನನಗೆ ಒಂದ್ ಎರಡು ತಿಂಗಳಿಂದ ಮಂಡಿಗೆ ಸ್ವಲ್ಪ ನೋವಾಗಿತ್ತು, ಸ್ವಲ್ಪ ಜಾಸ್ತಿನೇ ನೋವಾಗಿತ್ತು. ಆಶ್ರಮದಲ್ಲಿ ಕೆಲಸ ಮಾಡ್ಬೇಕಾದ್ರೆ ಟ್ವಿಸ್ಟ್ ಆಗಿ, ಹಾಗಾಗಿ ನೋವು ಕಮ್ಮಿ ಆಗಿರ್ಲಿಲ್ಲ. ಕೇವಲ ಇವತ್ತು ಮೂರನೇ ದಿವಸ, ನಿನ್ನೆನೆ ನನಗೆ ಎರಡು ದಿವಸದ ಟ್ರೀಟ್ಮೆಂಟ್ ಅಲ್ಲೇ ಶೇಕಡ ಅರವತ್ತರಷ್ಟು ಮಂಡಿ ನೋವು ನನಗೆ ಸಂಪೂರ್ಣವಾಗಿ ಕಮ್ಮಿ ಆಗಿತ್ತು. ಜೊತೆಗೆ ರಾತ್ರಿ ಮಲಗಿದಾಗ ಮಧ್ಯೆ ಒಂದೋ ಎರಡು ಸರಿ ಎಚ್ಚರ ಆಗೋದು. ಎರಡು ದಿವಸದಿಂದ ಡ್ರೀಮ್ಲೆಸ್ ಸ್ಲೀಪ್ ಅಂತಾರಲ್ಲ, ಆ ರೀತಿ ಬಹಳ ಅದ್ಭುತವಾದ ಆಳವಾದ ನಿದ್ದೆ ಅನುಭವಕ್ಕೆ ಬಂದಿದೆ. ಇಡೀ ದಿವಸ ಚೈತನ್ಯವಾಗಿ ಶಕ್ತಿಯುತವಾಗಿ ಇರಕ್ಕೆ ಅನುಕೂಲ ಆಗತ್ತೆ. ಒಂದೇ ವಾಕ್ಯದಲ್ಲಿ ಹೇಳ್ಬೇಕಾದ್ರೆ ಇಡೀ ಶರೀರಕ್ಕೆ ಪಡ್ಕೊಳ್ಬಹುದಾದಂತ ಉತ್ತಮವಾದ ಚಿಕಿತ್ಸೆ ಇದು. ಯಾವುದೇ ಸೈಡ್ ಎಫೆಕ್ಟ್ಸ್ ಇರಲ್ಲ, ಯಾವುದೇ ಔಷಧಿ ಇರಲ್ಲ. ಆದಷ್ಟು ಎಲ್ಲರೂ ಈ ಅವಕಾಶವನ್ನ ಸದುಪಯೋಗ ಪಡಿಸ್ಕೊಳ್ಳಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಹರಿ ಓಂ, ನಮಸ್ತೆ.
ಒಂದು ಐವತ್ತು ಅರವತ್ತು ವರ್ಷ ಆಗಿರೋರಿಗೆ ಅವಶ್ಯಕತೆ ಇದೆಯಾ ಅಂತೀರಾ ಸರ್ ಇದನ್ನ?
ಖಂಡಿತ. ನಿಮ್ಮ ವಯಸ್ಸು ಎಂಟು ವರ್ಷ ದಾಟಾದ್ಮೇಲೆ ಯಾರ್ ಬೇಕಾದ್ರೆ ಇದನ್ನ ತಗೋಬಹುದು.
ಹ್ಮ್
ಮನುಷ್ಯನಿಗೆ ವಯಸ್ಸಾಗ್ತಾ ಆಗ್ತಾ ಶರೀರ ನಿಶಕ್ತಿ ಆಗತ್ತೆ.
ಹ್ಮ್
ಮಂಡಿ ನೋವು, ಕೈ ನೋವು, ಕಾಲ್ ನೋವು, ಬೆನ್ನೋವು, ಡಯಾಬಿಟಿಸ್ ಸಮಸ್ಯೆಗಳು ಬರೋ ಸಾಧ್ಯತೆ ತುಂಬಾ ಇರುತ್ತೆ.
ಹ್ಮ್
ಹಾಗಾಗಿ ಸಮಸ್ಯೆ ಇರ್ಲಿ ಬಿಡ್ಲಿ, ತಗೊಂಬಿಟ್ರೆ prevention is better than cure ಅಂತೀವಿ.
ಹ್ಮ್
ಸೊ ಕಾಯಿಲೆ ಬಂದ್ಮೇಲೆ ವಾಸಿ ಮಾಡ್ಕೊಳ್ಳೋದು ತುಂಬಾ ಕಷ್ಟ, ಶ್ರಮ ಜಾಸ್ತಿ, ಸಮಯ ಕೊಡ್ಬೇಕು, ಹಣ ಖರ್ಚು ಮಾಡ್ಬೇಕು.
ಹ್ಮ್
ಸೊ ಏನು ಸಮಸ್ಯೆ ಇಲ್ಲ ಅಂದ್ರೂ ಈ ಚಿಕಿತ್ಸೆಯನ್ನ ತಗೊಂಡ್ರೆ ಬರೋದನ್ನು ತಡೆಯಕ್ಕೆ ಖಂಡಿತ ಅನುಕೂಲವಾಗತ್ತೆ.
ಈ ದೇಹಕ್ಕೆ ಕಾಲು ಬಹಳ ಮುಖ್ಯ. ಈ ಕಾಲು ಬಹಳ ಮುಖ್ಯ ಆಗಿರೋದಕ್ಕೆ ಕಾಲಿಗೆ ಬಲ ಬರಬೇಕು, ಅದಕ್ಕೋಸ್ಕರ ಈ ಚಿಕಿತ್ಸೆ ಪಡೆಯಬೇಕು ಅಂತ ಸಾವಿರ ಜನಕ್ಕೆ ಹೇಳ್ತೀರಾ ಸರ್?
ಹೌದು, ಖಂಡಿತ. ಯಾಕಂದ್ರೆ ಮನುಷ್ಯನಿಗೆ ವಯಸ್ಸಾಗೋದು ಕಾಲಿನಿಂದ. ಯಾವುದೇ ಮನುಷ್ಯನ ವಯಸ್ಸಾಗತ್ತೆ ಅಂತ ಹೆಂಗ್ ಗೊತ್ತಾಗತ್ತೆ ಅಂದ್ರೆ, ಅವರು ನಡಿಬೇಕಾದ್ರೆ ಗೊತ್ತಾಗತ್ತೆ, ಸರಿಯಾಗಿ ನಡೀತಾ ಇಲ್ಲ, ಏನೋ ಕುಂಟ ನಡೀತಾ ಇದಾರೆ, ನಡಿಯಕ್ಕೆ ಕಷ್ಟ ಪಡ್ತಾ ಇದಾರೆ ಅಂತ. ಸೊ ಕಾಲು ನಮ್ಮ ಇಡೀ ಶರೀರವನ್ನ ಹೊತ್ಕೊಳ್ಳುವಂತ ಒಂದು ಆ, ಬುನಾದಿ. ಹಾಗಾಗಿ ಚಿಕಿತ್ಸೆ ಕಾಲ್ಗಾಗತ್ತೆ, ಬಟ್ ಇದು ಕಾಲಿಗ್ ಮಾತ್ರ ಅಲ್ಲ, ಪಾದದಿಂದ ಇಡೀ ಶರೀರಕ್ಕೆ ಆಗತ್ತೆ. ಆಂಟಿ ಗ್ರಾವಿಟಿ ಅಂತೀವಿ. ರಕ್ತ ಪರಿಚಲನೆ ಪಾದದಿಂದ ಹೃದಯದ ಕಡೆಗೆ ಹರಿಯತ್ತೆ. ಆ ರೀತಿ ಹರಿದಾಗ ಪ್ರಾಣಶಕ್ತಿ ಅಲ್ಲಿ ಇಲ್ಲಿ ಬ್ಲಾಕೇಜಸ್ ಆಗಿರತ್ತೆ. ಯಾವಾಗ ಪ್ರಾಣಶಕ್ತಿ ಬ್ಲಾಕೇಜಸ್ ಆಗಿರತ್ತೆ, ಆ ಅಂಗಾಂಗಗಳಿಗೆ ಕಾಯಿಲೆ ಬರೋ ಸಾಧ್ಯತೆ ಇರುತ್ತೆ. ಆ ಪ್ರಾಣಶಕ್ತಿಯನ್ನ ರಿಲೀಸ್ ಮಾಡುತ್ತೆ ಇದು. ರಕ್ತ ಸಂಚಾರ ಬಹಳ ಸುಲ ಸುಲಭವಾಗಿ ಆಗತ್ತೆ. ಈ ಎಲ್ಲಾ ಕಾರಣದಿಂದ ಇಡೀ ಶರೀರಕ್ಕೆ ಉತ್ತಮವಾದ ಒಂದು ಚಿಕಿತ್ಸೆ. ಎಲ್ಲೂ ಹೊರಗಡೆ ಹೋಗಂಗಿಲ್ಲ, ನಡೆಯಂಗಿಲ್ಲ, ಮೈ ಬಗ್ಸಂಗಿಲ್ಲ, ಕಷ್ಟ ಪಡಂಗಿಲ್ಲ. ಕೂತ್ ಜಾಗದಲ್ಲಿ ಅದ್ರ ಮೇಲೆ ಕಾಲಿಟ್ಕೊಂಡು ಕೂತ್ಕೊಂಡ್ರೆ ಸಾಕು, ಬಹಳ ಈಸಿಯಾಗಿ ಚಿಕಿತ್ಸೆ ಆಗತ್ತೆ.
ಪ್ರತಿಯೊಬ್ಬರು ನಾಗರಿಕರು ಚಿಕಿತ್ಸೆ ಪಡಿಬೇಕು ಅಂತ ತಾವು ಆಶ್- ಆ, ಆಶ್ವಾಸನೆ ಕೊಡ್ತೀರಾ ಸರ್?
ಖಂಡಿತ ಪ್ರತಿಯೊಬ್ರು ಪಡಿಲೇಬೇಕು. ಕೆಲವು ಅನುಭವವನ್ನ ಬಾಯಲ್ಲಿ ಹೇಳಿ ತಿಳ್ಸಕ್ಕಾಗಲ್ಲ.
ಹ್ಮ್.
ನೀವಾಗೆ ಬಂದು ಅನುಭವ ಪಡ್ಕೊಂಡಾಗ, ಬಂದ್ ಅನುಭವ ಪಡ್ಕೊಂಡವ್ರು ಇನ್ ಹತ್ತು ಜನಕ್ಕೆ ನೀವೇ ಹೋಗಿ ಹೇಳ್ತೀರಾ. ಇಷ್ಟು ಗ್ಯಾರಂಟಿ ನಾನ್ ನಿಮ್ಗೆ ತಿಳಿಸ್ಕೊಡ್ತೀನಿ.
ತಿರುಮಲೆ ಪ್ರಕಾಶ್ ಅಂತ, ಯೋಗ ಪ್ರಕಾಶ್ ಅಂತ ಕರೀತಾರೆ. ಎರಡ್ ಸಾವಿರದ ನಾಲ್ಕನೇ ಇಸ್ವಿನಲ್ಲಿ ನನಗೆ ವೆರಿಕೋಸ್ ವೈನ್ಸ್ ಅಂತಕ್ಕಂಥದ್ದು ಒಂದು ಸಮಸ್ಯೆ ಬಂತು. ಕಾಲಿನ ರಕ್ತನಾಳ ಎಲ್ಲ ಉಬ್ಬಿಕೊಂಡು ಇಡೀ ಪ- ಮಂಡಿಯಿಂದ ಕೆಳಗಡೆಗೆ ಎಡಭಾಗ ಪೂರ್ತಿ ಕಪ್ಪಾಗ್ಬಿಟ್ಟಿತ್ತು. ವೈದ್ಯರ ಹತ್ರ ತೋರಿಸಿದಾಗ ಅವರು ರಕ್ತನಾಳಗಳು ಸಮರ್ಪಕವಾಗಿ ಹೋಗೋದಕ್ಕೆ ಟ್ಯಾಬ್ಲೆಟ್ ಗಳನ್ನ ಕೊಟ್ರು. ಆದ್ರೆ ಈ ಸಮಸ್ಯೆ ಬಗೆಹರಿಯೋದಿಲ್ಲ, ಇದು ಆಪರೇಷನ್ ಆಗ್ಬೇಕು ಅಂತ ಹೇಳಿದ್ರು. ಯಾವಾಗ ಅವ್ರು ಆಪರೇಷನ್ ಆಗ್ಬೇಕು ಅಂತ ಹೇಳಿದ್ರು, ನಾನು ತುಂಬಾ ದೊಡ್ಡದಾಗಿರ್ತಕ್ಕಂಥ ಉನ್ನತ ಮಟ್ಟದಾಗಿರ್ತಕ್ಕಂಥ ಐಷಾರಾಮಿಯಾಗಿರ್ತಕ್ಕಂಥ ಒಂದು ಆಸ್ಪತ್ರೆಯಲ್ಲಿ ವಿಚಾರಿಸಿದೆ. ವೆರಿಕೋಸ್ ವೈನ್ಸ್ ಅಂತಕ್ಕಂಥ ಸಮಸ್ಯೆ ಬಗೆಹರಿಸ್ಬೇಕು ಅಂತಂದ್ರೆ ಇದಕ್ಕೆ ಆಪರೇಷನ್ ಆಗ್ಬೇಕು, ಒಂದು ಕಾಲು ಲಕ್ಷ ರೂಪಾಯಿ ಖರ್ಚಾಗತ್ತೆ ಅಂತ ಹೇಳಿದ್ರು. ಆದ್ರೆ ಒಂದು ಕಾಲು ಲಕ್ಷ ಖರ್ಚು ಮಾಡುವಷ್ಟು ಶಕ್ತಿ ನನ್ನಲ್ಲಿ ಇರ್ಲಿಲ್ಲ. ಆಗ್ತಾನೆ ನನಗೆ ಸಂಸಾರದಲ್ಲಿ ಮಕ್ಕಳುಗಳು ಮರಿಗಳೆಲ್ಲ ಬಹಳ ಚಿಕ್ಕವರಿದ್ರು, ತುಂಬಾನೇ ತೊಂದರೆ ಇತ್ತು. ಅವಾಗ ನಾನು ಜೆ ಎಸ್ ಎಸ್ ಆಸ್ಪತ್ರೆಗೆ ಹೋದಾಗ ಅಲ್ಲಿ ಡಾಕ್ಟರ್ ಶಿವಕುಮಾರ್ ಅಂತಕ್ಕಂಥವ್ರು ಯೋಗವನ್ನ ಮಾಡಿ ಅಂತ ಹೇಳಿದ್ರು. ಹಾಗಾಗಿ ನಾನು ಎರಡ್ ಸಾವಿರದ ಐದನೇ ಇಸ್ವಿ ಜನವರಿ ಇಪ್ಪತ್ತಾರನೇ ತಾರೀಕಿನ ದಿವಸ ಯೋಗಕ್ಕೆ ಸೇರಿದೆ. ಯೋಗಕ್ಕೆ ಸೇರಿ ಅಲ್ಲಿ ಉಪಿಷ್ಟ ಕೋನಾಸನ, ಹನುಮಾನಾಸನ, ಸೂರ್ಯ ನಮಸ್ಕಾರ ಇದೆಲ್ಲ ಮಾಡಿದ್ರಿಂದ ನನಗೆ ಸಂಪೂರ್ಣವಾಗಿ ವೆರಿಕೋಸ್ ವೈನ್ಸ್ ಅಂತಕ್ಕಂಥ ಸಮಸ್ಯೆ ಏನೋ ಹೊರಟೋಯ್ತು. ಆದ್ರೂ ಸಹ ಪ್ರತಿನಿತ್ಯ ಯೋಗ ಮಾಡೋದ್ರಿಂದ ಈ ಸಮಸ್ಯೆಗಳು ಹೋಗುತ್ತೆ, ಬಹಳ ಸಂತೋಷ. ಇದಲ್ದೇನೆ ಎರಡ್ ಸಾವಿರದ ಹದಿಮೂರಲ್ಲಿ ನನಗೆ ಚಿಕನ್ ಗುನ್ಯಾ ಅನ್ನೋ ರೋಗ ಬಂತು. ರೋಗ ಬಂದಾಗ ನನ್ನ ಮೂಳೆ ಎಲ್ಲ ಹಾರ್ಡ್ ಆಗ್ಬಿಡ್ತು. ನೋಡಿ, ಈ ತರ ಮೂಳೆ ಹಾರ್ಡ್ ಆಗಿದ್ರಿಂದ ನನಗೆ ಕೆಲವೊಂದು ಆಸನಗಳು ಬಿಟ್ಟು ಹೋದ್ವು. ನಾನು ರಾಷ್ಟ್ರ ಮಟ್ಟದಲ್ಲಿ ಚಿನ್ನದ ಪದಕವನ್ನ ತಗೊಂಡಿದ್ದೇನೆ. ಅಮೆರಿಕ ದೇಶದಲ್ಲಿ ನಾನು ಒಬ್ಬ ರೂಪದರ್ಶಿಯಾಗಿ ಒಂದು ಯೋಗ ಗ್ರಂಥಕ್ಕೆ ಸಹ ನಾನು ರೂಪದರ್ಶಿಯೂ ಸಹ ಆಗಿದ್ದೇನೆ. ಈಗ ನನಗೆ ಅರವತ್ನಾಲ್ಕು ವರ್ಷ ವಯಸ್ಸಾಗಿದ್ರು ಸಹ ನನಗೆ ಒಂದು ಸರ್ಕಲ್ ಯೋಗ ನಿದ್ರಾಸನ, ಚಕೋರಾಸನ, ಸ್ಕಂದಾಸನ, ಊರ್ಧ್ವಮುಖ ಟಿಟ್ಟಿಪಾಸನ ಹೀಗೆ ಕೆಲವೊಂದು ಆಸನಗಳನ್ನ ಮಾಡಕ್ಕೆ ಆಗಲ್ಲ. ಯಾತಕ್ಕೆ ಆಗೋದಿಲ್ಲ ಅಂದ್ರೆ ಆಸನಗಳನ್ನ ಮಾಡುವಾಗ ನನಗೆ ಮೂಳೆ ಅನ್ನೋದಿದೆಯಲ್ಲ ಹಿಂದ್ಗಡೆ ಬೆನ್ ಕೆಳಭಾಗದ್ದು, ಅದು ಸ್ವಲ್ಪ ನೋವು ಬರ್ತಾ ಇತ್ತು. ಯಾವಾಗ ಈ ಕಂಪನಿಯ ಕಂಪನಿಯವರು ನಾವು ಈ ತರ ಒಂದು ಒಳ್ಳೆ ಚಿಕಿತ್ಸೆಯನ್ನ ಕೊಡ್ತೇವೆ ಯಂತ್ರಗಳ ಮೂಲಕ, ನೀವು ಬನ್ನಿ ಅಂತ ಅಂತಂದ್ರು, ಅದು ಪಾದಗಳಿಗೆ ಸ್ಪರ್ಶತೆಯನ್ನು ಕೊಡ್ತು. ನಾನು ಮೂರ್ ದಿವಸದಿಂದ ಇಲ್ಲಿ ಟ್ರೀಟ್ಮೆಂಟ್ ಅನ್ನ ತಗೋತಿದ್ದೇನೆ. ನನಗೆ ಈಗ ಸಂಪೂರ್ಣವಾಗಿರ್ತಕ್ಕಂಥ ನೋವು ತೊಂಬತ್ತು ಭಾಗ ಕಡಿಮೆ ಆಗಿದೆ. ಈ ತೊಂಬತ್ತು ಭಾಗ ಕಡಿಮೆ ಆಗ್ತಕ್ಕಂಥದ್ದು ಇನ್ನೊಂದು ಏಳು ದಿವಸ ಹೋದ್ರೆ ನೂರಕ್ಕೆ ನೂರು ಭಾಗ ಕಡಿಮೆ ಆಗತ್ತೆ ಅಂತಕ್ಕಂಥದ್ದು ಒಂದು ನಂಬಿಕೆನೂ ಸಹ ಇದೆ. ನಾನು ಇಪ್ಪತ್ತು ವರ್ಷದ ಕೆಳಗಡೆ ಹೇಗೆ ಆರೋಗ್ಯವಂತನಾಗಿದ್ದೆ ಅದೇ ತರ ಆರೋಗ್ಯವಂತನಾಗಿರ್ತೀನಿ ಅಂತಕ್ಕಂಥ ನಂಬಿಕೆನೂ ಸಹ ಇದೆ. samskruthi Aditya Lokesh YouTube ಚಾನಲ್ಗೆ ಹೃತ್ಪೂರ್ವಕ ನಮಸ್ಕಾರಗಳು.
ನಮಸ್ಕಾರ, ನನ್ನ ಹೆಸರು ಬಿ ವಿ ಮಂಜುನಾಥ್ ಅಂತ ಹೇಳಿ. ನನಗೆ ಥೈರಾಯ್ಡ್ ಸಮಸ್ಯೆ ಇದೆ. ಕಳೆದ ಮೂರು ದಿನಗಳಿಂದ ಈ ಒಂದು ಥೆರಪಿ ಕಾರ್ಯಕ್ರಮಕ್ಕೆ ಬರ್ತಾ ಇದ್ದೀನಿ. ಇವತ್ತು ಮೂರನೇ ದಿನ. ನನಗೆ ಇದು ನಮ್ಮ ಅದೇ ರೀತಿ ನನ್ನ ಜೊತೆನಲ್ಲಿ ನಮ್ಮ ತಾಯಿಯವರು ಮತ್ತೆ ನನ್ನ ಪತ್ನಿಯವರು ಬಂದಿದ್ರು. ಒಂದ್ ದಿನಕ್ಕೇನೆ ಅದರದ ರಿಸಲ್ಟ್ ಗೊತ್ತಾಗಿದೆ. ಅವ್ರಿಗೆ ಮೊದಲನೇ ದಿನನೇ ಮನೆಗೆ ಹೋದಂತ ಸಂದರ್ಭದಲ್ಲಿ ಹೊಟ್ಟೆ ಹಸಿವು ಜಾಸ್ತಿ ಆಗಿತ್ತು. ನಮ್ಮ ತಾಯಿಯವರು ಕಳೆದ ಮೂರು ದಿನದಿಂದ ಬರ್ತಾ ಇದಾರಲ್ಲ, ಅದಕ್ಕೆ ಅವ್ರಿಗೆ ನಿದ್ರಾಹೀನತೆ ಇದ್ದಿದ್ದು ನಿದ್ರೆ ತುಂಬಾ ಚೆನ್ನಾಗಿ ಬರ್ತಾ ಇದೆ. ನಿನ್ನೆ ರಾತ್ರಿ ಅವರು ಒಳ್ಳೆ ನಿದ್ದೆ ಆಗಿದೆ ಅಂತ ಹೇಳಿ ನಂಗೆ ತಿಳಿಸಿದ್ರು. ಈ ರೀತಿಯ ಎಫೆಕ್ಟ್ ಇರೋದ್ರಿಂದ ತಾವು ಎಲ್ಲ ಇದರ ಸದುಪಯೋಗನ ಪಡ್ಕೋಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ.
ನೋಡಿದ್ರ ನೋಡಿದ್ರ ವೀಕ್ಷಕರೇ ಮತ್ತೆ ಕೇಳಿದ್ರ, ಎಲ್ಲರೂ ಚಿಕಿತ್ಸೆ ಪಡ್ತಾ ಇರ್ತಕ್ಕಂಥ ತಾವ್ ನೋಡ್ತಾ ಇದ್ದೀರಾ. ಚಿಕಿತ್ಸೆ ಅರ್ಧ ಗಂಟೆ ಚಿಕಿತ್ಸೆ ಪಡೆದ್ರೆ ಸಾಕು, ಕಾಲಿನ ನೋವಾಗ್ಲಿ, ಕಾಲಿನ ಜೋಮ್ ಕೊಟ್ಟದಾಗ್ಲಿ, ಇದು ಇದು ಹಲವಾರು ಸಮಸ್ಯೆಗಳು, ಇಡೀ ದೇಹದಲ್ಲಿರ್ತಕ್ಕಂಥ ಹಲವಾರು ಸಮಸ್ಯೆಗಳು ಒಂದು ಅರ್ಧ ಗಂಟೆ ಥೆರಪಿ ಮಾಡೋದ್ರಿಂದ ತುಂಬಾ ಕಮ್ಮಿ ಆಗುತ್ತೆ ಮತ್ತು ವಾಸಿ ಆಗುತ್ತೆ ಅನ್ನೋದು ತಮಗೆ ಗೊತ್ತಾಗ್ತಾ ಇದೆ. ಈಗ ಸುಮಾರು ಎಲ್ಲ ವಯಸ್ಸಾಗಿರ್ತಕ್ಕಂಥವ್ರು ಇಲ್ಲಿ ಬಂದು ಚಿಕಿತ್ಸೆಯನ್ನ ಪಡ್ತಾ ಇರ್ತಕ್ಕಂಥದ್ದನ್ನ ತಾವು ನೋಡ್ತಾ ಇದ್ದೀರಾ. ಇದು ಹಂಡ್ರೆಡ್ ಪರ್ಸೆಂಟ್ ಸತ್ಯ. ಇದು ಸುಳ್ಳು ಗಿಳ್ಳು ಕಣ್ ಕಟ್ಟು ಏನಿಲ್ಲ. ಒಮ್ಮೆ ನೀವು ಬಂದು ಬಾರಿ ಆ ಒಂದು ಮೂವತ್ತು ನಿಮಿಷ ಬಂದು ಚಿಕಿತ್ಸೆ ಪಡ್ಕೊಳ್ಳಿ. ಪಡ್ಕೊಂಡ ಮೇಲೆ ಅನುಭವ ನೀವೇ ಪಡ್ತೀರಾ. ಇದು ಯಾವುದೇ ಮೆಡಿಸಿನ್ ಗಿಡಿಸಿನ್ ಕೊಡೋದಿಲ್ಲ. ಇದು ಇದೊಂದು ಥೆರಪಿ, ಇದು ಮ್ಯಾಗ್ನೆಟಿಕ್ ಥೆರಪಿ ತರ, ಇದು ವೈಬ್ರೇಷನ್ ಥೆರಪಿ ಕೊಡ್ತಾರೆ. ಇದು ಕೊಡೋದ್ರಿಂದ ಕಾಲಿನ ರಕ್ತನಾಳಗಳು ಬ್ಲಾಕ್ ಆಗಿದ್ರೆ, ಮುಚ್ಚೋಗಿದ್ರೆ, ಡಯಾಬಿಟಿಕ್ ಇಂದ ಏನಾದ್ರು ಕಾಲು ಆ, ತುಂಬಾ ಬೆಂಡಾಗಿದ್ರೆ ರಕ್ತನಾಳ ಸಂಚಾರ ಸುಗಮವಾಗಿ ಆಗೋ ತರ ಮಾಡುತ್ತೆ. ಕಾಲು ಬೆಂಡಾಗಿರೋದು ನಿರ್ಮಾಣ ಕಾಲು ಬೆಂಡಾಗಿರೋದು ಹೋಗುತ್ತೆ. ಆದ ಕಾರಣದಿಂದ ಪ್ರತಿಯೊಬ್ಬರು ಕೂಡ ಈ ವಿಡಿಯೋವನ್ನು ಯಾರ್ಯಾರು ನೋಡ್ತಿದ್ರೆ ಅವರು ಆ ದಯಮಾಡಿ ಬಂದು ಆ ನಂಜನಗೂಡು ರಸ್ತೆಯಲ್ಲಿರತಕ್ಕಂತ ಈ ಒಂದು ಬ್ರಿಗೇಡ್ ಅಲ್ಲಿಗೆ ಬಂದು ಅಲ್ಲಿ ಎಂಟ್ರಿ ಎಂಟ್ರೆನ್ಸ್ ಅಲ್ಲಿ ನಿಮ್ಮ ಹೆಸರನ್ನು ಬರ್ಸ್ಬಿಟ್ಟು ಥೆರಪಿಗೆ ಹೋಗ್ತಾ ಇದೀವಿ ಅಂತ ಹೇಳಿ ಬಿಡ್ತಾರೆ ನಿಮ್ಗೆ. ಒಳಗೆ ಎಂಟ್ರೆನ್ಸ್ ಆಗಿ ಬಲಭಾಗದಲ್ಲಿ ಅಲ್ಲಿ ಥೆರಪಿಯನ್ನು ಕೊಡ್ಲಾಗತ್ತೆ ನಿಮ್ಗೆ. ದಯಮಾಡಿ ಬನ್ನಿ, ಈ ಒಂದು ಗೋಲ್ಡನ್ ಚಾನ್ಸ್ ನಿಮ್ಗೆ ಇದು. ಯಾರ್ಯಾರು ಹಲವಾರು ಕಾಯಿಲೆಗಳಿಂದ ನರಳ್ತಾ ಇದ್ದೀರೋ ಆ ಎಲ್ಲಾ ಕಾಯಿಲೆಗಳ ಪಟ್ಟಿಯನ್ನ ಮೊದಲೇ ಕೊಡ್ಲಾಗಿದೆ. ಆ ಪಟ್ಟಿಯನ್ನು ನೋಡಿ ಯಾರ್ಯಾರಿಗೆ ಏನೇನು ತೊಂದರೆ ಇದೆ ಅವ್ರು ದಯಮಾಡಿ ಇಲ್ಲಿ ಬಂದು ಒಂದು ಚಿಕಿತ್ಸೆಯನ್ನ ಪಡ್ಕೋಬಹುದಾಗಿದೆ. ಪಡ್ಕೊಂಡು ನಿಮ್ಮ ಸಮಸ್ಯೆಗಳನ್ನ ಪರಿಹಾರ ಮಾಡ್ಕೋಬಹುದಾಗಿದೆ. ಹೆಚ್ಚಿನದಾಗಿ ಇನ್ನು ಒಂದು ಮಿಷಿನ್ ನಿಮ್ಗೆ ಬೇಕು ಅಂದ್ರೆ ನೀವು ಖರೀದಿ ಮಾಡುವುದು, ಇಲ್ಲಿ ಮಾರಾಟದ ವ್ಯವಸ್ಥೆ ಏನಿಲ್ಲ, ಬರೀ ಒಂದು ಡೆಮಾನ್ಸ್ಟ್ರೇಷನ್ ಮಾಡ್ತಾ ಇರೋದು. ಆದ ಕಾರಣದಿಂದ ಮಾರಾಟಕ್ಕೆ ಬೇಕು ಅಂದ್ರೆ ಅಲ್ಲಿ ಏನಿದೆ ರೇಟು ಅದಕ್ಕೆ ನಿಮ್ಗೆ ಡಿಸ್ಕೌಂಟ್ ಮಾಡಿ ಕೊಡ್ತಾರೆ. ನಿಮ್ಗೆ ತಗೊಂಡು ಬೇಕಾದ್ರೆ ಹೋಗ್ಬಿಟ್ಟು ಮನೆ ಇಟ್ಕೊಂಡು ಮನೆಯಲ್ಲಿ ಯಾರ್ಯಾರಿದ್ದಾರೆ ಅಂತ ಕಾಲಿನ ತೊಂದರೆ ಇರತಕ್ಕಂಥವ್ರು, ಹಲವಾರು ದೇಹದ ತೊಂದರೆ ಇರತಕ್ಕಂಥವ್ರು ಎಲ್ಲರೂ ಕೂಡ ಅರ್ಧ ಅರ್ಧ ಗಂಟೆ ಟ್ರೀಟ್ಮೆಂಟ್ ತಗೊಂಡ್ಕೊಂಡ್ರೆ ಆರೋಗ್ಯಕರವಾಗುತ್ತೆ. ಅದರಿಂದ ಇದ್ರಲ್ಲಿ ಯಾವುದೇ ರೀತಿಯ ಮೆಡಿಸಿನ್ ಆಗಲಿ ಕೊಡೋದಿಲ್ಲ, ಇಂಜೆಕ್ಷನ್ ಆಗಲಿ ಕೊಡೋದಿಲ್ಲ. ಕೇವಲ ಒಂದು ಯಂತ್ರದ ಮೇಲೆ ನಿಮ್ಮ ಪಾದಗಳನ್ನು ಊರೋದು, ಕೈನಲ್ಲಿ ಕೂಡ ಏನೋ ತೊಂದರೆಗಳಿದ್ರೆ, ದೇಹದಲ್ಲಿ ತೊಂದರೆಗಳಿದ್ರೆ, ಬೆನ್ನೋವು, ತಲೆನೋವು, ಮೈಕೈ ನೋವಿದ್ರೆ ಎಲ್ಲವೂ ಕೂಡ ಈ ಒಂದು ಥೆರಪಿನಲ್ಲಿ ಹೋಗ್ಬೋದು. ಕೈಗಳು ಕೂಡ ಥೆರಪಿ ಕೂಡ ಮಾಡ್ಕೋಬಹುದು, ಕಾಲುಗಳಿಗೆ ಥೆರಪಿ ಮಾಡ್ಕೋಬಹುದು. ಮತ್ತೆ ಮಂಡಿ ನೋವಿದ್ರು ಕೂಡ, ಸುಮಾರು ದಿವಸಗಳ ಮಂಡಿ ನೋವಿದ್ರು ಕೂಡ ಮಂಡಿ ನೋವು ಥೆರಪಿ ಕೂಡ ಮಾಡ್ಕೋಬಹುದು. ನಾನು ಆದಿತ್ಯ ಲೋಕೇಶ್ ಟ್ರೀಟ್ಮೆಂಟ್ ತಗೋತಾ ಇರತಕ್ಕಂಥ ದೃಶ್ಯವನ್ನೀಗ ನಾನು ನೋಡ್ತಾ ಇರೋದು. ನಮ್ಗೆ ಡಯಾಬಿಟಿಕ್ ಇದ್ದು ತುಂಬಾ ಕಾಲು ತುಂಬಾ ಬೆಂಡಾಗ್ಬಿಟ್ಟಿತ್ತು. ಇವತ್ತು ಬಂದು ಚಿಕಿತ್ಸೆ ತಗೊಂಡೆ, ಕಾಲು ತುಂಬಾ ಸರಳವಾಯಿತು, ತುಂಬಾ ಚೆನ್ನಾಗಾಯ್ತು, ಒಳ್ಳೆ ಅನುಭವ ಆಯ್ತು ನನಗೆ. ಬೆಂಡಾಗಿರೋದೆಲ್ಲ ಹೊರಟೋಗ್ಬಿಟ್ಟು ಮೊದಲೇ ಮೊದಲ ನಂತರ ನಡೆಯೋದಕ್ಕೆ ಅನುಕೂಲ ಆಗಿದೆ. ಇದು ಒಂದೇ ಒಂದಿನ ತೀರ ಟ್ರೀಟ್ಮೆಂಟ್ ತಗೊಂಡದಕ್ಕೋಸ್ಕರವಾಗಿ. ಈಗ ಈ ರೀತಿ ನೀವು ಈ ಒಂದು ಮಿಷಿನ್ ಅನ್ನ ಮನೇಲಿ ಇಟ್ಕೊಂಡ್ರೆ, ಎನಿ ಟೈಮ್ ನೀವು ಟ್ರೀಟ್ಮೆಂಟ್ ತಗೊಂಡ್ರೆ ಆರೋಗ್ಯಕರವಾಗಿ ಯಾವುದೇ ರೀತಿಯ ಓಡಾಟಕ್ಕೆ ಅನಾನುಕೂಲ ಆಗಿರ್ತಾ ನೋಡ್ಕೋಬಹುದಾಗಿದೆ. ದಯಮಾಡಿ ಈ ಶಿಬಿರದ ಉಪಯೋಗವನ್ನು ಪಡ್ಕೊಳ್ಬೇಕು ಅಂತ ಹೇಳ್ತಾ ಇದ್ವಿ. ಇದು ಮೈಸೂರು ಯೋಗೀಸ್ ಕಂಪನಿಯು ಬೆಂಗಳೂರು ಮತ್ತು ಮಾಜಿ ನಗರ ಪಾಲಿಕೆ ಸದಸ್ಯ ಬಿ ವಿ ಮಂಜುನಾಥ್ ಅವರ ಸಹಯೋಗದೊಂದಿಗೆ ಆದಿತ್ಯ ಲೋಕೇಶ್ ಯೂಟ್ಯೂಬ್ ಚಾನಲ್ ಮುಖಾಂತರವಾಗಿ ತಮಗೆ ಈ ಒಂದು ಪ್ರಚುರಪಡಿಸ್ತಾ ಇದ್ದೀನಿ. ದಯಮಾಡಿ ಬಂದು ಈ ಒಂದು ಚಿಕಿತ್ಸೆ ಪಡ್ಕೊಂಡು ನಿಮ್ಮ ಆರೋಗ್ಯವನ್ನ ಉತ್ತಮಪಡಿಸ್ಕೊಡ್ಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡಿಕೊಡ್ತೀನಿ. samskruthi Aditya Lokesh YouTube ಚಾನಲ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಮತ್ತು ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರೆ ನಾವು ಮಾಡ್ತಾ ಇರತಕ್ಕಂಥ ಎಲ್ಲ ಹೊಸ ಹೊಸ ವಿಡಿಯೋಗಳು ತಮಗೆ ತಲುಪುತ್ತೆ. ನಮಸ್ಕಾರಗಳು.